ಇವತ್ತು ನಾನು ಕರೆದಿದ್ದು ಲೈವ್ ಹೋಗ್ಬಿಡಿ ಅಂತ ಹೇಳಿದಿನಿ ಎಲ್ಲರಿಗೂ ನಮ್ಮ ಪ್ರೆಸ್ ಅವ್ರಿಗೆಲ್ಲ ಒಂದ್ ಸಿನಿಮಾಗೆ ಎಷ್ಟು ಐ ಮೂಮೆಂಟ್ಸ್ ಇರುತ್ತೆ ನಾನು ಇಂಟರ್ವಲ್ಗೆ ಇಪ್ಪತ್ ಮೂವತ್ ಐ ಮೂಮೆಂಟ್ಸ್ ಕೊಟ್ಟಿದ್ದೀನಿ ಸೊ ಲೈವ್ ಹೋಗ್ಬಿಡಿ ಇವಾಗ ಏನಾದ್ರೂ ಮೇ ಬಿ ಸತತ್ವಾಗ್ ಸೋತಿರೋದ್ರಿಂದ ಈ ಸರಿ ಗೆದ್ದಿದೀನಿ ಗುರು ಅಂದ್ರೂ ಯಾಕೋ ನಂಬಕ್ ರೆಡಿ ಇಲ್ವ ಗೊತ್ತಿಲ್ಲ ನಾನು ವಿಡಿಯೋ ಮಾಡಿದಾಗ ಸಿಂಪತಿ ಮಾಡಿಲ್ಲ ಕಿಮಿಕ್ ಮಾಡಿಲ್ಲ ಇಲ್ಲಾಂದ್ರೆ ವೈರಲ್ ಆಗ್ಬೇಕಂದ್ ಮಾಡಿಲ್ಲ ಒಂದು ಕಲಾವಿದನ ನೋವು ಅಷ್ಟೇ ಇದು ಅಂದ್ರೆ ನಾವೇನು ಎಲ್ಲಾ ಸಿನಿಮಾಗ್ಳು ನಾವು ಪಾಡಿರೋ ನೂರ್ ಕೋಟಿ ಹಾಕ್ಬಿಡ್ಬೇಕು ಇನ್ನೂರು ಕೋಟಿ ಆಗ್ಬಿಡ್ಬೇಕು ಅಂತ ಮಾಡಲ್ಲ ಅಟ್ಲೀಸ್ಟ್ ಮಾಡಿದಕ್ಕಾಗಿ ಒಂದು ಚಿಕ್ಕ ಸಣ್ಣ ಒಂದು ಸಣ್ಣ ಗೌರವ ಇಲ್ಲಂದ್ರೆ ಒಂದು ಸಣ್ಣ ಒಂದು ರೆಕಗ್ನಿಷನ್ ಅಷ್ಟೇ ನಾವು ಒದ್ದಾಡ್ತೀವಿ ಅಂದ್ರೆ ಇಷ್ಟ ಎಂಟರ್ಟೈನ್ ಆಗಿ ಇಷ್ಟಿದಾಗಿ ಅಹ್ ಒಂದು ಸಿನಿಮಾ ಮಾಡ್ದಾಗ್ಲೂ ಯಾಕೋ ಅದು ಕನ್ವರ್ಟ್ ಆಗ್ತಿರದಾಗ ತಗ ಇನ್ನು ಮಾಡಿ ಏನು ಪ್ರಯೋಜನ ಅನ್ನೋದು ನನ್ನಲ್ಲೇ ತುಂಬಾ ಗಾಢವಾಗಿ ಬಂದಂತ ಒಂದು ಪ್ರಶ್ನೆ ಮೇಲೆ ನಾನು ಏನ್ ಮಾಡಬೇಕು ನನಗೂ ಗೊತ್ತಿಲ್ಲ ನೀವುಗಳು ಕ್ಯಾಮ್ರಾ ತಗೊಂಡು ಒಳಗಡೆ ಹೋಗಿದ್ರಿ ನೀವುಗಳು ಎಲ್ಲಾರು ಲೈವ್ ರೆಕಾರ್ಡ್ ಕೊಟ್ರಿ ನೀವ್ ಇದ್ದಿದ್ದೆ ಅಲ್ವಾ ಇಪ್ಪತ್ ನಿಮಿಷಕ್ಕೆ ಒಂದು ಹದಿನೈದು ಕಡೆ ನಗ್ಸಿದಿ ಬಂದಾಗ ಇದಕ್ ಮೇಲೆ ಏನ್ ಮಾಡ್ಬೇಕು ನನಗೂ ಗೊತ್ತಿಲ್ಲ ಐ ಸೈಲೆಂಟ್ ಅಂಡ್ ನನಗೆ ಆ ಇದಕ್ಕ ಮೇಲೆ ಇನ್ನೇನೋ ಮಾಡು ಅಂದ್ರೆ ನಿಜವಾಗ್ಲೂ ನನ್ ಮಾಡೋ ಶಕ್ತಿ ಇಲ್ಲ ಇದಿಲ್ಲ ಇಲ್ಲಿಗೆ ನಿಲ್ಸ್ಬಿಡೋ ಒಂದು ನಿರ್ಧಾರಕ್ಕೂ ಬಂದಿದ್ದೀನಿ ನಾನು ಅದು ಸರಿಯೋ ತಪ್ಪೋ ನನಗೂ ಗೊತ್ತಿಲ್ಲ ಬಿಕಾಸ್ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಬಂದಾಗ ಇಡೀ ಫ್ಯಾಮಿಲಿ ಕೂತು ನಕ್ಕು ಎಂಜಾಯ್ ಮಾಡ್ಕೊಂಡು ಒಂದು ಸಿನಿಮಾ ನಾವು ಒಂದು ತಂಡ ತೆಗ್ದಾಗನು ಅದಕ್ಕೆ ಕನ್ವರ್ಟ್ ಆಗಿಲ್ಲ ಅಂದ್ರೆ ಮೇ ಬಿ ನಾಳೆ ದಿನ ಓ ಟಿ ಡಿ ಬಂದು ನೋಡ್ತೇನೆ ಒಂದು ಪ್ರೊಡ್ಯೂಸರ್ ಉಳಿಯಲ್ಲ ಒಂದು ಪ್ರೊಡ್ಯೂಸರ್ ಉಳಿಸ್ಬೇಕು ಒಂದು ಕಲಾವಿದ ಉಳಿಸ್ಬೇಕಂದಾಗ ಅದು ಥಿಯೇಟ್ರಲ್ಲಿ ಬಂದೇ ಜನ ನೋಡಿದಾಗ ಅದು ಒಂದು ಪ್ಲಸ್ ಆಗುತ್ತೆ ಅಂದ್ರೆ ಸಿನಿಮಾ ಚೆನ್ನಾಗಿದ್ರೆ ಮಾತ್ರ ಬರೋದು ಹಂಡ್ರೆಡ್ ಪರ್ಸೆಂಟ್ ಹಂಗೆ ಹಾಗಾದ್ರೆ ರಿವ್ಯೂಗ್ ಏನ್ ಬೆಲೆ ಇದೆ ಇಲ್ಲ ಅಂದ್ರೆ ಇವಾಗ ನಾನ್ ಲೈವ್ ರೆಕಾರ್ಡಿಂಗ್ ಮಾಡೋದಿಕ್ಕೆ ಏನ್ ಬೆಲೆ ಇದೆ ಇಲ್ಲ ಅಂದ್ರೆ ಸ್ಪ್ರೆಡ್ ಆಗೋದಿಕ್ಕೆ ನನಗೂ ಗೊತ್ತಿಲ್ಲ ಐ ಆಮ್ ರಿಯಲಿ ಈ ಶೋ ಮಾಡ್ತಿರೋ ಉದ್ದೇಶ ಇಷ್ಟೇ ರೆಕಾರ್ಡ್ ಮಾಡಿ ನಿಮ್ಮ ಸೋಶಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡ್ತಾರೆ ಇದನ್ನ ನೋಡಿ ಜನನು ಕನ್ವರ್ಟ್ ಆಗಿಲ್ಲ ಅಂದ್ರೆ ಅಂದ್ರೆ ನಾವು ಯೂಶಲಿ ಏನ್ ಮಾಡ್ತಿದ್ವಿ ಅಂದ್ರೆ ಸಿನಿಮಾ ಆದ ನಂತರ ರಿವ್ಯೂಸ್ ಕೇಳ್ತಿದ್ವಿ ಥಿಯೇಟರ್ ಆಚೆ ಬರೋ ಜನ ಕೇಳ್ತಿದ್ವಿ ಇಲ್ಲಿ ನಾನ್ ನಿಮ್ಗೆಲ್ಲ ಹೇಳಿದ್ರೆ ಜನ ಎಲ್ಲಾಗ್ತಾರೋ ரீச் கையேஷ் நீங்க இண்டஸ்ட்ரி சப்போர்ட் மாத்தி ಈ ಸಿನಿಮಾ ಒಳ್ಳೆ ರಿವ್ಯೂ ಬಂದ್ರು ಕೂಡ ಅವ್ರ ಯಾಕೆ ಜೊತೆಗೆ ಇಷ್ಟಿಲ್ಲ ಅನ್ನೋದು ನಿಮ್ಗೆ ಯಾವ ಕೂಡ ಇದ್ಯಾ ಸರ್ ನಾನು ಯಾರಿಗೂ ಕ್ಲೇಮ್ ಮಾಡಕ್ಕೆ ಇಷ್ಟ ಇಲ್ಲ ಐ ಡೋಂಟ್ ವಾಂಟ್ ಬ್ಲೇಮ್ ವಿನೋದ್ ರಾಜ್ ಸರ್ ನನಗೆ ಕಾಲ್ ಮಾಡಿ ಅವರ ಸಪೋರ್ಟ್ ತಿಳಿಸಿದ್ರು ಮತ್ತೆ ನನ್ನ ಎಷ್ಟೋ ಜನ ಸೋಷಿಯಲ್ ಮೀಡಿಯಾ ಪೋಸ್ಟ್ ಮಾಡಿದ್ದಾರೆ ಸರ್ ಇಂಡಸ್ಟ್ರಿಯಲ್ಲಿ ಸಪೋರ್ಟ್ ಇದ್ದೇ ಇದೆ ಈ ಸಿನಿಮಾಗೂ ಸಪೋರ್ಟ್ ಮಾಡಿದ್ರು ನನಗೆ ಯಾಕೆ ಇನ್ ಬಂದಿಲ್ಲ ಎಲ್ಲ ನಿಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ನನ್ನ ಹಿಂದೆ ನಿಂತ್ಕೊಳ್ಳಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ ಬಿಕಾಸ್ ಅವ್ರವ್ರ ಅವರವರ ಇದು ಅವ್ರ ಪಾಪ ಸೋಷಿಯಲ್ ಮೀಡಿಯಾ ಎಲ್ಲಾರು ಹಾಕಿದ್ರೆ ಇಲ್ಲಿ ನಮಗೆ ಬರ್ಬೇಕಾಗಿದ್ದು ಜನ ಸರ್ ನನಗೆ ಈ ಸರಿ ಬೇಕಾಗಿರೋದು ಜನಗಳ ಸಪೋರ್ಟ್ ನಾನು ಕೇಳ್ಕೊಂತ ಒಂದ್ ಒಳ್ಳೆ ಕಂಟೆಂಟ್ ಬಂದಿದೆ ಜನಗಳು ನೀವು ಬಂದು ನೋಡಿ ಅಂತ ನಾನು ನನ್ನ ಏನಂದ್ರೆ ವ್ಯಕ್ತಪಡಿಸಿದೆ ಸರ್ ಥಿಯೇಟರ್ ಎಲ್ಲಾ ಥಿಯೇಟರ್ ಇದೆ ಸರ್ ಎಲ್ಲೆಲ್ಲಿ ರಿಲೀಸ್ ಆಗಿದ್ದು ಎಲ್ಲ ಥಿಯೇಟರ್ ಅಲ್ಲೂ ಇದೆ ಅದನ್ನು ನೆಕ್ಸ್ಟ್ ಕಂಟಿನ್ಯೂ ಆಗ್ಬೇಕಂದ್ರೆ ಜನ ಬರ್ಬೇಕು ಸರ್ ಆ ಇನ್ನು ಇದಕ್ಕಿಂತ ಏನ್ ಮಾಡ್ಬೇಕು ನೀವೇ ಹೇಳಿ ನಾನು ಅದನ್ನ ಮಾಡಕ್ಕೂ ರೆಡಿ ಲೈವ್ ಹೋಗಕ್ಕೂ ಹೇಳಿದೆ ನಿಮ್ಗೆ ಅಲ್ಲಿ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಇದು ಮಾಡಿ ಅಂತ ನೀವುಗಳೇ ನೋಡಿ ನೀವು ಶಾಕ್ ವ್ಯಕ್ತಪಡಿಸ್ತಾ ಇದ್ರ ಇದಕ್ ಬರ್ತಿಲ್ಲ ಬರ್ತಿಲ್ಲ ಅಂತ ಇದಕ್ ಮೇಲೆ ಏನ್ ಮಾಡ್ಬೇಕು ನನಗೂ ಗೊತ್ತಿಲ್ಲ ಐ ಆಮ್ ರಿಯಲಿ ಎಲ್ಪ್ಲೆಸ್ ಓಕೆ ಬಾರಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ಒಂದು ನೂರು ಕೋಟಿ ಇನ್ನೂರು ಕೋಟಿ ಹಾಕಿ ಬಂಡವಾಳ ಹಾಕಿ ಸಿನಿಮಾ ಮಾಡ್ದೇನೆ ಜನ ಬರ್ತಂದ್ರೆ ನಮ್ಮ ತಾಯಣಗೂ ನಮ್ಮ ಹತ್ರ ಅಷ್ಟು ದುಡ್ಡು ಇಲ್ಲ ಅಷ್ಟು ಸಪೋರ್ಟ್ ಇಲ್ಲ ಸರ್ ಒಳ್ಳೆ ಸಿನಿಮಾ ಮಾಡಕ್ ಮಾತ್ರ ಬರುತ್ತೆ ಒಳ್ಳೆ ಸಿನಿಮಾ ಮಾಡಿದ್ವಿ ನಾನು ಇಷ್ಟವರೆಗೂ ಬೆಳಿಗ್ಗೆ ಒಂದ್ ಒಳ್ಳೆ ಕಂಟೆಂಟ್ ಕೊಟ್ರೆ ಅದು ದೊಡ್ಡದಾಗತ್ತೆ ಅನ್ಬೋದು ದೊಡ್ಡದಾಗ್ ದೊಡ್ಡದಾಗ ಮಾಡಿದ್ನ ದೊಡ್ಡದಾಗತ್ತೆ ಅಂದ್ರೆ ನಮ್ಮಲ್ಲಿ ಆಸಕ್ತಿ ಇಲ್ಲ ಟು ಬಿ ವೆರಿ ಹೌದು ನೋಡಾದ್ಮೇಲೆ ಎಷ್ಟೋ ಜನ ಅಲ್ಲಿ ನೋಡೋಲ್ಲ ನೀವು ಎದುರು ಬೇಡಿ ಸಿನಿಮಾ ನೋಡ್ತೀನಿ ಅಂತಾರೆ ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ವರ್ಟ್ ಅನ್ಸುತ್ತೆ ಎಲ್ಲ ಒಂದ್ ಥಿಯೇಟರ್ ಮೂವತ್ ನಲ್ವತ್ ಜನ ಬಂದ್ರೆ ತೇಟರ್ ಉಳಿಸ್ಕೊಳಕ್ ಆಗಲ್ಲ ಸರ್ ಈಗಿರೋ ಪರಿಸ್ಥಿತಿಯಲ್ಲಿ ಬಿಕಾಸ್ ಪಾಪ ನನ್ನ ನನ್ನಂಗೆ ಕಷ್ಟಪಟ್ಟಿರೋರು ಇನ್ನೊಂದ್ ಶುಕ್ರವಾರ ಬರ್ತಿರ್ತಾರೆ ಅವ್ರಿಗೂ ಥಿಯೇಟರ್ ಕೊಡ್ಬೇಕು ಅಂದ್ರೆ ಅನೀಶ್ ಕಷ್ಟಕ್ಕೆ ಮಾತ್ರ ಸ್ಪಂದನೆ ಮಾಡಿ ಅಂದ್ರೆ ಅದಾಗಲ್ಲ ತಪ್ಪಾಗುತ್ತೆ ಬಿಕಾಸ್ ನೆಕ್ಸ್ಟ್ ಶುಕ್ರವಾರ ನಮ್ಮ ಕನ್ನಡ ಸಿನಿಮಾಗಳು ಎಷ್ಟಿದ್ದಾರೆ ಪಾಪ ಅವ್ರದ್ದು ನನ್ನಷ್ಟೇ ಕಷ್ಟ ಆಗುತ್ತೆ ನನ್ನಷ್ಟೇ ಶ್ರಮ ಆಗುತ್ತೆ ಇದಕ್ಕೆಲ್ಲ ಒಂದು ಎಂಡ್ ಕಾರ್ಡ್ ಬರಬೇಕು ಇದಕ್ಕೆಲ್ಲ ಒಂದು ಒಂದು ದಾರಿ ಆಗ್ಬೇಕು ಅಂತ ಹೊರತಿನ ಹೊರತು ಓಕೆ ಇಲ್ಲೇನೋ ಸಿಂಪತಿಗೆ ಇಟ್ಸ್ಕೊಂಡ್ಬಿಡ್ಬೇಕು ಇಲ್ಲಿಂದ ಸಿಂಪತಿ ಇಟ್ಸ್ಕೊಬೇಕಾಗಿದ್ರೆ ಹದ್ನಾಲ್ಕು ವರ್ಷದಿಂದ ಆ ಕೆಲಸ ಮಾಡ್ಕೊಂಡ್ಬರ್ ಯಾವತ್ತೂ ಮಾಡಿಲ್ಲ ಐ ತಿಂಕ್ ದಿಸ್ ಇಸ್ ಮೈ ಫಸ್ಟ್ ಈ ತರ ಓಪನ್ ಆಗಿ ಮಾತಾಡ್ತಿರೋದು ನಾನು ಸಿಂಪತಿಗೋ ಕಿಮಿಗೋ ಅಲ್ಲ ಈ ಸಿನಿಮಾಗೆ ಬಂದಂತ ರಿವ್ಯೂಸ್ ನನಗೆ ಯಾವ ಸಿನಿಮಾಗೂ ಬಂದಿಲ್ಲ ಕಲೆಕ್ಷನ್ ಕಲೆಕ್ಷನ್ ಇದಕ್ಕಿಂತ ಚೆನ್ನಾಗಿ ನೋಡಿದ್ವಿ ನಾವು ಬಟ್ ರಿವ್ಯೂ ಈ ಸಿನಿಮಾಗ ಹೆಚ್ಚಿಗೆ ಬಂತು ನನಗೆ ಏನೋ ದೊಡ್ಡದಾಗ ಮ್ಯಾಜಿಕ್ ಆಗುತ್ತೆ ಅಂದ್ರೆ ಮ್ಯಾಜಿಕ್ ಈ ರೂಪದಲ್ಲಿ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಇದು ನಮ್ಮ ಕೊನೆಯ ಪ್ರಯತ್ನ ಸರ್ ಇಲ್ಲಿಂದ ಸಿನಿಮಾ ಎತ್ಕೊಂಡ್ರೆ ಐ ಥಿಂಕ್ ಆರ್ ಕೆರಿಯರ್ಸ್ ವಿಲ್ ಕಂಟಿನ್ಯೂ ಇಲ್ಲಿಗೆ ಕನ್ನಡಿಗರು ಬಿಟ್ರೆ ಇದು ಇಲ್ಲಿಗೆ ಬಿಡುತ್ತೆ ಅಂದ್ರೆ ಪಾಪ ನನಗೂ ಸಾವಿರಾರು ಮೆಸೇಜ್ಗಳು ಬಂದಿರಬಹುದು ಸಾವಿರಾರು ಇದು ಬಂದಿರಬಹುದು ಬಟ್ ಫೈನಾನ್ಶಿಯಲಿ ಸಿನಿಮಾ ಬಂದ್ರೆ ಇನ್ನೊಂದು ಸಿನಿಮಾ ಮಾಡೋ ತಾಕತ್ತು ನಮಗೂ ಇರುತ್ತೆ ಆ ತಾಕತ್ ಇಲ್ದಿರ ನಾವು ಇನ್ನೊಂದು ಹೆಜ್ಜೆ ಇಡಕ್ಕಾಗಲ್ಲ ಲೆಟ್ ಈ ಶೋ ಈ ಸ್ಕ್ರೀನ್ ನನ್ನ ಕೆರಿಯರ್ನ ಡಿಸೈಡ್ ಮಾಡಲಿ ಅಂತ ನಾವು ಕೈಲಾದಷ್ಟು ಸಿನಿಮಾನ ಪ್ರಚಾರ ಮಾಡಕ್ಕೆ ನೋಡಿದ್ವಿ ಒಳ್ಳೆ ಕಂಟೆಂಟ್ ಒಳ್ಳೆ ಸಿನಿಮಾ ಅಂದ್ರೆ ಟರ್ನ್ ಆಗ್ತಿದೆ ಅದನ್ನ ಹೆಚ್ಚಿನ ಸಂಖ್ಯೆಗೆ ಟರ್ನ್ ಆಗಬೇಕು ಅನ್ನೋದು ಅಂದೇ ನಾನು ಬೇಡ್ಕೊಂತೀನಿ ಅಷ್ಟೇ ಬಿಕಾಸ್ ಕಂಟೆಂಟ್ ಚೆನ್ನಾಗಿದೆ ಇನ್ನ ಹೋಗಿ ಲೈವೇ ಹೋಗ್ಬಿಡಿ ಅಂದ್ಮೇಲೆ ಇನ್ನ ಅದಕ್ಕಿನ್ನ ಓಪನ್ ಸ್ಟೇಟ್ಮೆಂಟ್ ಇನ್ನೊಂದು ಯಾವ್ದು ಇಲ್ಲ ಅನ್ಸುತ್ತೆ ರೆಕಾರ್ಡ್ ಮಾಡ್ಕೊಂಬುದು ನಾವು ಎಡಿಟ್ ಮಾಡೋದು ಬೇಡ ಲೈವ್ ಹೋಗ್ಬಿಡಿ ಅಂತ ನಿಮ್ಮನ್ನೇ ಬಿಟ್ಟಿದ್ದೆ ನಾನು ಒಳಗಡೆ ಥಿಯೇಟರ್ ಒಳಗಡೆ ನೋಡಿ ನೀವೇ ನೋಡ್ಬಿಡಿ ನೀವೇ ಒಂದು ಎಷ್ಟ್ ಕಂಡು ಹಾಕ್ತಾರೆ ನೀವೇ ಲೈವ್ ಹೋಗ್ಬಿಡಿ ಅಂತ ನಾನು ಅಷ್ಟು ಧೈರ್ಯವಾಗಿ ಹೇಳಿ ಅಷ್ಟ ಭರವಸೆ ಕೊಟ್ಟಾಗ್ಲೂ ಟರ್ನ್ ಆಗಿಲ್ಲ ಅಂದ್ರೆ ನಾವು ಟರ್ನ್ ಆಗಿ ಮನೆ ಕಡೆ ಹೋಗೋದ್ ಬೆಸ್ಟ್ ಅನ್ಸುತ್ತೆ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನಿಮ್ಗೆ ಸಪೋರ್ಟ್ ಇದೇ ತರ ಇರಲಿ ಅಂತ ಕೇಳ್ಬೇಕು